ತಪ್ಪುಗಳನ್ನು ಒರ್ಸೋಕೆ ಹೋಗ್ತಾ ಇದ್ದಾರೆ. ನರೇಂದ್ರ ಮೋದಿಯವರಿಗೆ ಇಡೀ ದೇಶನೇ ಮನೆ ಇದ್ದಂಗೆ. ಅವರು ತಾರತಮ್ಯವನ್ನು ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಜನಗಳಿಗೆ ಅರ್ಥ ಆಗ್ತದೆ. ಈಗ ಅಸೆಂಬ್ಲಿ ಶುರುವಾದಾಗ ಅದ್ರ ಬಗ್ಗೆ ನಾವು ಅಲ್ಲಿ ಚರ್ಚೆಯನ್ನು ಕೂಡ ನಾವು ಮಾಡ್ತೀವಿ.
ಸರ್, ಈಗ ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಈ ಹೋರಾಟ ನಿಮ್ಮ ಪಕ್ಷಕ್ಕೆ ಇದೊಂದು ದೊಡ್ಡ ಸವಾಲು ಅಂತ ಅನಿಸ್ತಾ ಅಲ್ವಾ ಸರ್? ಯಾಕಂದ್ರೆ ಈಗ ಇಪ್ಪತ್ತೈದು ಜನ ಸಂಸದರು ಜೊತೆಗೆ ಸುಮಲತಾ ಇದ್ದಾರೆ, ಈಗ ಜೆ ಡಿ ಎಸ್ ನಿಮ್ ಜೊತೆ ಅಲಯನ್ಸ್ ಇದೆ. ಸೊ ಅಲ್ಲಿಗೆ ಇಪ್ಪತ್ತೇಳು ಜನ ಸಂಸದರು. ಪ್ರಮುಖವಾಗಿ ಕಾಡ್ತಾ ಇರುವಂತ ಪ್ರಶ್ನೆ, ಆ ಇಪ್ಪತ್ತೇಳು ಜನ ಸಂಸದರನ್ನ ಕರ್ಕೊಂಡು ಹೋಗಿ ಕರ್ನಾಟಕಕ್ಕೆ ಏನಾಗ್ತಿದೆ ಲಾಭ ಎನ್ನುವಂತ ದೊಡ್ಡ ಪ್ರಶ್ನೆ.
ಅಲ್ಲ, ಏನು ಕೊಟ್ಟಿಲ್ಲ ಅಂತೇಳಿ ಈಗ ಇವತ್ತು ಲೆಕ್ಕಾಚಾರವನ್ನು ಇವತ್ತು ನಾವು ಕೊಟ್ಟಿದ್ದೀವಿ, ಪ್ರಿಂಟಿಂಗ್ ಮಾಡಿ ಕೊಟ್ಟಿದ್ದೀವಿ, ಭಾಷಣದಲ್ಲೂ ಕೂಡ ಹೇಳಿದ್ದಾರೆ. ನಿಮ್ಮ ಹತ್ತು ವರ್ಷದ ಅವಧಿಯಲ್ಲಿ ನೀವು ಕೊಟ್ಟಿರ್ತಕ್ಕಂಥದ್ದು ಎಂಬತ್ತೆರಡು ಸಾವಿರ ಕೋಟಿ. ನರೇಂದ್ರ ಮೋದಿಯವರ ಹತ್ತು ವರ್ಷದ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎರಡು ಲಕ್ಷದ ಎಂಬತ್ತೊಂದು ಸಾವಿರ ಕೋಟಿ. ಅಂದರೆ ಮೂರು ನಾಲ್ಕು ಪಟ್ಟು ಹೆಚ್ಚು ಅನುದಾನವನ್ನು ಕೊಟ್ಟಿದ್ದಾರೆ. ಇವತ್ತು ಸಾಕಷ್ಟು ಡೆವಲಪ್ಮೆಂಟ್ ವರ್ಕ್ಸು ಈಗ ನೇರವಾಗಿ ಕೇಂದ್ರ ಸರ್ಕಾರದ ಅನುದಾನದಲ್ಲೇ ನಡೀತಕ್ಕಂಥ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಕ ಕೆಲಸಗಳು ನಡೀತಾ ಇರ್ತಕ್ಕಂಥದ್ದು. ಅವೆಲ್ಲವನ್ನ ಲೆಕ್ಕ ಹಾಕಿದ್ರೆ ಯು ಪಿ ಎ ಸರ್ಕಾರ ಇದ್ದಾಗ ದೇಶದ ಅಭಿವೃದ್ಧಿ ಆಗಿತ್ತಾ, ನಮ್ಮ ರಾಜ್ಯದ ಅಭಿವೃದ್ಧಿ ಆಗಿತ್ತಾ, ಈಗ ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು ನೋಡಬೇಕು. ಏನು ಎಲ್ಲ ಸ್ಟೇಟ್ ಗೌರ್ಮೆಂಟಲ್ಲಿ ಕೊಟ್ಟು ಮೆಟ್ರೋ, ರೈಲ್ವೆ, ವಿಮಾನ ನಿಲ್ದಾಣಗಳು, ಹೈವೇಗಳು, ಬ್ರಿಡ್ಜ್ಗಳು, ಬಂದರುಗಳು, ಫ ಐದು ಕೆ ಜಿ ಅಕ್ಕಿ ಫ್ರೀಯಾಗಿ ಕೊಟ್ಟಿರೋದು, ವ್ಯಾಕ್ಸಿನೇಷನ್ ಫ್ರೀಯಾಗಿ ಕೊಟ್ಟಿರೋದು, ಇವ್ರು ಕೊಟ್ಟಿರೋ ಕೇಂದ್ರ ಸರ್ಕಾರ ಕೊಡ್ತು. ಅವೆಲ್ಲವನ್ನು ಮರೆಮಾಚಿ ಇವತ್ತು ನಾವು ಕೊಟ್ಟಿರೋ ಅಕ್ಕಿನ ಅವ್ರದ್ದು ಅಂತ ಹೇಳ್ಕೊತಾರೆ. ಈ ಥರ ಜನಗಳನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ಜನ ಇವತ್ತು ಲೋಕಸಭಾ ಚುನಾವಣೆಗೋಸ್ಕರನೇ ಇದು ಮಾಡಿರ್ತಕ್ಕಂಥದ್ದು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಇದರ ಪರಿಣಾಮ ಯಾವುದೂ ಆಗೋದಿಲ್ಲ. ಜನ ಇನ್ನೂ ಚೀತು ಅಂತೇಳಿ ಉಗಿಯುವಂಥ ಕೆಲಸವನ್ನು ಮಾಡ್ತಾರೆ.